ನೋಡಿ ಮಕ್ಕಳೇ, ಈಗ ನಾವು ಎಂಟನೇ ತರಗತಿಯ ಅಧ್ಯಾಯ ಒಂದರಲ್ಲಿ ಒಂದು ಭಾಗಲಬ್ಧ ಸಂಖ್ಯೆಗಳು, ಇದರಲ್ಲಿ ಬರುವಂತಹ ಮೊದಲನೇ ಅಭ್ಯಾಸ ಯಾವುದನ್ನೋದನ್ನು ನೋಡೋಣ. ಈಗ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಕ್ವಶನ್ ನಂಬರ್ ಒನ್ನು, ಇವುಗಳಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣವನ್ನು ಹೆಸರಿಸಿ. ಇದರಲ್ಲಿ ಮೊದಲನೇ ಕ್ವಶನ್ ಯಾವ್ದು ನೋಡ್ರಪ್ಪ ಅಂತಂದ್ರೆ minus four divided by five into one is equal to one into minus four divided by five is equal to minus four divided by five. ಇದರಲ್ಲಿ ಬಳಸಲಾಗಿರುವಂತಹ ಗುಣಾಕಾರದ ಗುಣಲಕ್ಷಣ ಯಾವುದಪ್ಪ ಅಂತಂದ್ರೆ ಗುಣಾಕಾರದ ಅನನ್ಯತಾಂಶ. ಅದನ್ನು ಅನನ್ಯತಾಂಶ ಹೆಂಗೆ ಬರ್ತಾರೆ ನೋಡ್ರಿ, A into one is equal to one into A is equal to A. ಇದರಲ್ಲಿ ಒಂದನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಗುಣಾಕಾರದ ಅನನ್ಯತಾಂಶ ಅಂತ ಕರಿತೀವಿ, ಹೌದಾ? ಇದರಲ್ಲಿ ಬಳಸಲಾಗಿರುವ ಗುಣಾಕಾರದ ಗುಣಲಕ್ಷಣ ಯಾವುದಪ್ಪ ಅಂತಂದ್ರೆ ಗುಣಾಕಾರದ ಅನನ್ಯತಾಂಶ. ಇನ್ನು ಕ್ವಶನ್ ನಂಬರ್ ಟೂ ನೋಡ್ರಿ, minus thirteen divided by seventeen into minus two divided by seven is equal to minus two divided by seven into minus thirteen divided by seventeen, ಹೌದಾ? ಇಲ್ಲಿ ಬಳಸಲಾಗಿರುವಂತಹ ಗುಣಾಕಾರದ ಗುಣಲಕ್ಷಣ ಯಾವುದಂತಂದ್ರೆ ಗುಣಾಕಾರದ ಪರಿವರ್ತನೀಯ ನಿಯಮ. ಇದು ಹೆಂಗೆ ಬರಿತೀರಪ್ಪ ನೀವು ಗುಣಾಕಾರದ ಪರಿವರ್ತನೀಯ ನಿಯಮ ಅಂತಂದ್ರೆ A into B is equal to B into A ಅಂತ ಬರಿತೀವಿ ನಾವು, ಹೌದಾ? ಇನ್ನು ಮೂರನೇ ಕ್ವಶನ್ ನೋಡ್ರಿ, minus nineteen divided by twenty nine into twenty nine divided by minus nineteen is equal to one. ಇಲ್ಲಿ ಬಳಸಲಾಗಿರುವಂತಹ ಗುಣಲಕ್ಷಣ ಯಾವುದಂತಂದ್ರೆ ಗುಣಾಕಾರದ ವಿಲೋಮಾಂಶ ಅಥವಾ ವ್ಯುತ್ಕ್ರಮವಾಗಿದೆ. ಇಲ್ಲಿ nineteen divided by twenty nine into twenty nine divided by nineteen is equal to one. ಇದನ್ನು ನಾವು ರೆಸಿಪ್ರೋಕಲ್ ಆಗಿ ಬರ್ತೀವಂತಂದ್ರೆ ಅಲ್ಲಿ ಎರಡು ಒಂದಕ್ಕೊಂದು ಕ್ಯಾನ್ಸಲ್ ಆಗಿ ಏನಾಕೈತೆ ಅಂತಂದ್ರೆ ಒಂದು ಉಳಿತೈತಿ. ಇದನ್ನು ನಾವು ಏನಂತೀವಿ ಅಂತಂದ್ರೆ ಗುಣಾಕಾರದ ವಿಲೋಮಾಂಶ ಅಥವಾ ವ್ಯುತ್ಕ್ರಮವಾಗಿದೆ ಅಂತ ಹೇಳ್ತೀವಿ ನಾವು, ಹೌದಾ? ಇನ್ನು ಎರಡನೇ ಕ್ವಶನ್ ನೋಡ್ರಿ, one by thirteen into six bracket six into four divided by thirty three ಅನ್ನು one divided by three into six into four divided by three ಎಂದು ಬರೆಯಲು ಯಾವ ಗುಣಲಕ್ಷಣದಿಂದ ಸಾಧ್ಯವಾಗಿದೆ? ಇದು ಯಾವುದಪ್ಪ ಅಂತಂದ್ರೆ A into bracket of B into C is equal to A into B into C. ಇದನ್ನು ನಾವು ಯಾವುದು ನಿಯಮ ಅಂತ ಕರಿತೀವಿ ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳ ಸಹವರ್ತನೀಯ ನಿಯಮ ಅಂತ ಕರಿತೀವಿ, ಹೌದಾ? ಇನ್ನು ಮೂರನೇ ಕ್ವಶನ್ ನೋಡ್ರಿ, ಎರಡು ಗುಣಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ, ಹೌದಾ? ಇಲ್ಲಿ ಎರಡು ಗುಣಲಬ್ಧ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಒಂದು ಭಾಗಲಬ್ಧ ಸಂಖ್ಯೆಯೇ ಆಗಿರ್ತೈತೆ ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡ್ರಿ, ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರುವಂಥ ಎಲ್ಲ ಕ್ವಶನ್ಗಳನ್ನು ನಾನು ಬಿಡಿಸಿ ಹೇಳಿದ್ದೀನಿ. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ನೆಕ್ಸ್ಟ್ ಅಧ್ಯಾಯದಲ್ಲಿ ಬರುವಂತಹ ಅಭ್ಯಾಸಗಳನ್ನು ಸಹ ಬಿಡಿಸಿ ಹಾಕ್ತೀನಿ. ಓಕೆ.